ಕಿರುತೆರೆ ಮತ್ತೆ Big boss ನಲ್ಲಿ ಮೋಡಿ ಮಾಡಿದಂತ ನಟ ಅದುವೇ Shishir Shastri ಅವರು. ಶಿಶಿರ್ ಅವರ ಒಂದು ನಟನೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಕುಲವೊಂದು ಧಾರಾವಾಹಿಯಲ್ಲಿ ಯಾವ ರೀತಿ ನಟಿಸಿದ್ರು, ಇದಾದ ಬಳಿಕ ಬೇರೆ ಬೇರೆ ಧಾರಾವಾಹಿ ಆಫರ್ಸ್ ಗಳಾಗಿರ್ಬೋದು, ಸೇವಂತಿ ಅಂತ ಧಾರಾವಾಹಿ ಬರ್ತಿತ್ತು, ಅದರಲ್ಲೂ ಕೂಡ ಉತ್ತಮವಾಗಿ ಅಭಿನಯ ಮಾಡಿದ್ರು. ಜೊತೆಗೆ ಕೆಲವೊಂದಿಷ್ಟು ಸಿನಿಮಾಗಳಲ್ಲೂ ಕೂಡ ಬಣ್ಣ ಹಚ್ಚಿದ್ದಾರೆ. Big boss ಅವರಿಗೆ ಒಂದು ದೊಡ್ಡ ಅವಕಾಶ ಸಿಕ್ತು, ಅದರಿಂದ ಅವರಿಗೆ ಒಂದು ದೊಡ್ಡ ನೇಮ್ ತಂದು ಕೊಟ್ಟಿದೆ, ಒಂದೊಳ್ಳೆ ಕಂಬ್ಯಾಕ್ ಕೂಡ ಸಿಕ್ಕಿದೆ. ಇದರಿಂದಾಗಿ ಈಗ ಬೇರೆ ಬೇರೆ ಅವಕಾಶಗಳು ಕೂಡ ಸಿಗ್ತದೆ Shishir Shastri ಅವರಿಗೆ. ಶಿಶಿರ್ ಅವರದ್ದು ಮೊದಲ ಮದುವೆ ಕಂಪ್ಲೀಟ್ ಆಗಿ ನಿಂತು, ಅಂದ್ರೆ ಕಂಪ್ಲೀಟ್ ಆಗಿ ದೂರವಾಗಿದ್ದಾರೆ ಮೊದಲ ಪತ್ನಿಯ ಜೊತೆಗೆ. ಸೊ ಹೀಗಾಗಿ ಅಭಿಮಾನಿಗಳು ಕೇಳುವಂತದ್ದು ಎರಡನೇ ಮದುವೆ ಯಾವಾಗ ಗುಡ್ ನ್ಯೂಸ್ ಅನ್ನ ಕೊಡ್ತೀರಾ ಅಂತ. ಜೊತೆಗೆ Big boss ನಲ್ಲಿ ಐಶ್ವರ್ಯ ಅವರ ಜೊತೆ ಕ್ಲೋಸ್ ಆಗಿದ್ದಲ್ಲ, ಸೊ ಹೀಗಾಗಿ ಐಶ್ವರ್ಯ ಅವರ ಒಂದು ಹೆಸರನ್ನ ಕಮೆಂಟ್ ಗಳಲ್ಲಿ ಅಭಿಮಾನಿಗಳು ತಿಳಿಸ್ತಾನೆ ಇರ್ತಾರೆ. ಐಶ್ವರ್ಯ ಮತ್ತೆ ನಿಮ್ಮ ಜೋಡಿ ಚೆನ್ನಾಗಿದೆ, ದಯವಿಟ್ಟು ಕೂಡ ಮದುವೆಯಾಗಿ ಒಂದಾಗಿ, ನಿಮ್ಮ ಜೋಡಿ ಒಂದಾದರೆ ಚೆನ್ನಾಗಿರುತ್ತೆ, ಕ್ಯೂಟ್ ಕಪಲ್ಸ್ ಅಂತೆಲ್ಲ ಕಮೆಂಟ್ ಮಾಡ್ತಾರೆ. ಬಟ್ ಶಿಶಿರ್ ಅವರ ಅದ್ರ ಬಗ್ಗೆ ಯಾವುದೇ ರೀತಿ ರಿಯಾಕ್ಷನ್ ಅನ್ನ ಕೊಟ್ಟಿಲ್ಲ. ಯಾಕಂದ್ರೆ ಇಬ್ರು ಕೂಡ ಸ್ನೇಹಿತರಂತೆ Big boss ಟೈಮ್ ಅಲ್ಲಿ ಕೂಡ ತಿಳಿಸಿರ್ತಾರೆ. ಕೆಲವೊಂದಿಷ್ಟು ಟ್ರೋಲ್ಸ್ ಗಳು ಕೂಡ ಆಗಿತ್ತು, ಯಾಕೆಂದ್ರೆ ಇಬ್ರು ಒಂದು ಕ್ಲೋಸ್ನೆಸ್ ಇದ್ರಲ್ಲ, ಮತ್ತೆ ಸುದೀಪ್ ಸರ್ ಕೂಡ ಸುಮ್ಮನೆ ತಮಾಷೆ ಮಾಡ್ತಿದ್ರು ನಿಮ್ಮ ಕ್ಲೋಸ್ನೆಸ್ ನೋಡ್ತಾ ಇದ್ರೆ ಅಂತೆಲ್ಲ. ಸೊ ಹೀಗಾಗಿ ಈ ಒಂದು ಜೋಡಿನ ಜನರು ಕೂಡ ತುಂಬಾ ಹಚ್ಕೊಂಡಿದ್ದಾರೆ, ಮುದ್ ಮುದ್ದಾಗಿದೆ ಒಂದು ಜೋಡಿ. ಶಿಶಿರ್ ಮತ್ತೆ ಐಶ್ವರ್ಯ ಒಂದಾದ್ರೆ ಹೇಗಿರುತ್ತೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.